ಹಾಯ್ ಹಲೋ ನಮಸ್ತೆ friends, welcome to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಇಲ್ಲಿ ನಾವು ಕೂಡ ಆರಾಮದೀವಿ ನೋಡ್ರಿ. ಇದು ಗುರುವಾರ ರಾತ್ರಿ ವಿಡಿಯೋ ಆಗಿರ್ತೈತಿ. ಇದು ಗುರುವಾರ ರಾತ್ರಿ ನಾವು ಬಿಡ ಜಾಗ ಬಿಡಬೇಕು ಅಂತ ಅಂದ್ಕೊಂಡಿವಿ. ಎಲ್ಲಿಗೆ ಅಂತಂದ್ರೆ ನಾವು ಗೊಡ್ಚಿಗೆ ಹೋಗ್ಬೇಕಿತ್ತಲ್ಲ, ನಾವು ಖುಷಿದು ಜವಳ ತೆಗಿಸ್ಲಿಕ್ಕೆ ಅಲ್ಲಿಗೆ ಹೋಗಾಕಂತಂದು ನಾವು ಎಲ್ಲನೂ ರೆಡಿಯಾಗಿ ರೆಡಿ ಮಾಡ್ಕೊಂಡಿವಿ. ರೆಡಿ ಮಾಡ್ಕೊಂಡ್ಬಿಟ್ಟು ಇವಾಗ ಊಟ ಎಲ್ಲ ಮಾಡಿ ಆಮೇಲೆ ನಾವು ಡ್ರೆಸ್ ಎಲ್ಲ ಹಾಕ್ಕೊಂಡ್ಬಿಟ್ಟು ರೆಡಿಯಾಗಿ ಹೋದ್ರೆ ಆಯ್ತು ಅಂದ್ಕೊಂಡು ಊಟ ಮಾಡತ್ತೀವಿ ನೋಡ್ರಿ. ಇವಾಗ ಫಸ್ಟ್ ಇವ್ರಿಗೆಲ್ಲರಿಗೆ ಊಟ ಹಚ್ಕೊಟ್ಟಿದ್ದೆ ನಾನು. ಇವರೆಲ್ಲ ಮಾಡಿದ ನಂತರ ನಾ ಮತ್ತು ಮಮ್ಮಿ ಇಬ್ಬರು ಊಟ ಮಾಡಿಬಿಟ್ಟು ರೆಡಿ ಆಯ್ದ್ರೆ ಆತು. ಮತ್ತು ಇವ್ರು ಹೆಂಗೋ ಇವ್ರು ರೆಡಿ ಆಗಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೋತಿರ್ತಾರಲ್ಲ, ನಾವೇನು ಎರಡು ನಿಮಿಷದೊಳಗೆ ರೆಡಿ ಆಕ್ಕೀವಿ. ಹಿಂಗಾಗಿ ಇವರಿಗೆ ಫಸ್ಟು ಊಟ ಮಾಡಿಬಿಟ್ಟು ರೆಡಿ ಮಾಡಿಸಿದ್ವಿ ನೋಡ್ರಿ. ಈಗ ಪೂಜೆ ಮಾಡತ್ತೀವಿ ನಾವು. ಗಾಡಿದು ಪೂಜೆ ಮಾಡಿಬಿಟ್ಟು ರೆಡಿಯಾಗಿ ಇವೆಲ್ಲರೂ ಇವರು ರೆಡಿ ಆಗ್ಯಾರ, ನಾವು ರೆಡಿ ಆಗೀವಿ. ಈಗ ಪೂಜೆ ಮಾಡಿ ಎಲ್ಲನೂ ಸಾಮಾನೆಲ್ಲ ತೊಗೊಂಡು ಹೋಗಾಕಂತಂದು ರೆಡಿಯಾಗಿ ಹೋಗಾತೀವಿ ನೋಡ್ರಿ ಇವಾಗ.
ನಾನು ಬರ್ತೀನಿ, ನಮ್ಮ ಸೋನಿನೂ ಬರ್ತಾಳೆ. ಸೋನು ಅಲ್ಲೋಡು.
ಸೋನಿ ಎಲ್ಲ ಅವು ಹೆಂಗೆ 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 ಬರ್ತೈತಿ.
ಅಯ್ಯೋ ಅವ್ರು ನೋಡಲ್ಲಿ.
ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲರದು ಊಟನೂ ಆಯ್ತು. ಅದಾದ್ಮ್ಯಾಗ ಲಗೇಜ್ ಇಟ್ಕೊಳ್ಳೋವು ಎಲ್ಲ ಮುಗ್ದುವ. ಅದಾದ್ಮ್ಯಾಗ ಎಲ್ಲ ಡೋರ್ ಸರಿ ಐತಿಲ್ಲ ನೋಡಿಬಿಟ್ಟು ಡೋರ್ ಹಾಕ್ಬಿಟ್ಟು ಎಲ್ಲರೂ ರೆಡಿಯಾಗಿ ಹೋಗಾತೀವಿ ನಾವು. ಇವಾಗ ಅಲ್ಲಿ ಸ್ವಲ್ಪ ಅರ್ಧ ದಾರಿ ಒಳಗೆ ಹೋಗ್ಬಿಟ್ಟು ಅಲ್ಲಿ ಪೆಟ್ರೋಲ್ ಬಂಕ್ ಇತ್ತು, ಅಲ್ಲಿ ಪೆಟ್ರೋಲ್ ಹಾಕಿಸ್ಕೊಂಡು ಹೋದ್ರೆ ಆಯ್ತು ಅಂದ್ಕೊಂಡು ಪೆಟ್ರೋಲ್ ಹಾಕಿಸ್ಕೊಂಡು ನಾವು ಹೋಗಾತೀವಿ ನೋಡಿರಿ. ಇವಾಗ ಹನ್ನೆರಡು ಹನ್ನೆರಡುವರೆ ಆಗೈತಿ. ನಾವು ಜಮನಿ ಬಿಡಬೇಕಾದ್ರೆ ಎಲ್ಲನೂ ಇಟ್ಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯ್ತು ನೋಡಿರಿ. ಇಲ್ಲೇ ಪೆ ನಿಯರ್ ಪೆಟ್ರೋಲ್ ಬಂಕ್ ಒಳಗೆ ನಾವು ಪೆಟ್ರೋಲ್ ಹಾಕಿಸ್ಕೊಂಡ್ಬಿಟ್ಟು ಹೋದೀವಿ. ಅದಾದ ನೋಡಿರಿ ಫ್ರೆಂಡ್ಸ್, ಇವಾಗ ರಾತ್ರಿ ಮೂರುವರೆ ಆಗೈತಿ. ಇವಾಗ ನಾವು ಬಂದೀವಿ ಇಲ್ಲಿನ ರೂಮ್ ಹುಡ್ಕೊಂಡು ರೂಮ್ ಒಳಗೆ ಸ್ಟೇ ಮಾಡ್ತೀವಿ. ಆಮೇಲೆ ಬೆಳಗ್ಗೆ ಫ್ರೆಶ್ ಅಪ್ ಆಗಿಬಿಟ್ಟು ಲಾ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ ನಾನು. ನೋಡಿರಿ ಇವಾಗ ಮಾರ್ನಿಂಗ್ ಆಗೈತಿ. ಫುಲ್ ಅಂದ್ರೆ ಫುಲ್ ನಾವು ನಿದ್ದೆ ಎಲ್ಲ ಮಾಡಿಬಿಟ್ಟು ರೆಡಿಯಾಗಿ ಕುಂತೀವಿ ನಾವು ಆಲ್ರೆಡಿ. ಯಾಕಂದರೆ ಎಂಟೂವರೆಗೆ ಅಂತಂದ್ರೆ ಅಲ್ಲಿ ಪೂಜೆದೆಲ್ಲ ರೆಡಿ ಇರಬೇಕು ಅಂತ ಹೇಳಿದ್ರು ನಮಗೆ. ಸಾಯಂಕಾಲ ರಾತ್ರಿನೇ ಎಲ್ಲ ಕೇಳಿಟ್ಟಿದ್ವಿ ನಾವು. ಅದಲ್ದೆ ಮತ್ತು ಮಾರ್ನಿಂಗ್ ಬ ಮಮ್ಮಿ ಅದು ಎಲ್ಲರೂ ಜಲ್ದಿ ಎದ್ದಿದ್ರು ಮಾರ್ನಿಂಗ್. ಅವ್ರು ಎದ್ದು ದೀ ನಮಸ್ಕಾರ ಅದು ಎಲ್ಲ ಹಾಕೋದಿತ್ತಲ್ಲ, ಅವರೆಲ್ಲ ಅದನ್ನು ಪೂಜೆ ಮಾಡಿದ್ರು. ಅದಾದ್ಮ್ಯಾಗ ಅಭಿಷೇಕಕ್ಕೂ ಎಲ್ಲ ಹೋಗಿ ಕುಂತಿದ್ರಂತವ್ರು. ನಾ ಮಾತ್ರ ಮಲ್ಕೊಂಡಿದ್ದೆ, ನನಗೇನೂ ಗೊತ್ತಿರಲಿಲ್ಲ. ನಾನು ಆಮೇಲೆ ಅವ್ರು ಆರೂವರೆ ಪೌಣೆ ಏಳು ಗಂಟೆಗೆ ನನ್ನ ಎಬ್ಬಿಸಿದ್ರು. ಎಬ್ಬಿಸಿ ನೀವೆಲ್ಲರೂ ರೆಡಿ ಆಗ್ರಿ, ಖುಷಿನೂ ರೆಡಿ ಮಾಡಿರಿ ಅಂತ ಹೇಳಿ ಹೋಗಿದ್ರು ಅವ್ರು. ಅದಾದ್ಮೇಲೆ ನಾ ರೆಡಿ ಆದೆ. ಆದಮೇಲೆ ಈಗ ಎಲ್ಲರೂ ನಾಷ್ಟ ಮಾಡ್ಕೊಂಡು ಹೋದ್ರೆ ಆಯ್ತು ಅಂದ್ಕೊಂಡು ನಾಷ್ಟ ಮಾಡತ್ತಿದ್ವಿ ನೋಡಿರಿ ನಾವು. ಖುಷಿಗಂತೂ ರಾತ್ರಿ ನಿದ್ದೆ ಆಗಿರಲಿಲ್ಲ, ಫುಲ್ ಅಂದ್ರೆ ಫುಲ್ ನಿದ್ದೆ ಮಾಡತ್ತಿದ್ಲಕ್ಕಿ. ಇರಲಿ ಆಕಿ ಸ್ವಲ್ಪ ರೆಸ್ಟ್ ಮಾಡಿದ್ಲ, ಮಾಡಿದ ಮ್ಯಾಗನ ಆಮೇಲೆ ಸುಧಾರಿಸ್ಕೋತಾಳೆ ಮತ್ತು ಸ್ವಲ್ಪ ನಕ್ಕೋತ ಇರ್ತಾಳೆ ಅಂದ್ಕೊಂಡು ನಾವು ಆಕಿನ ಮಲಗಿಸಿದ್ವಿ. ಆಕಿನೇನು ನಾ ಟಿಫಿನ್ ಮಾಡಕ್ಕೆ ಎಬ್ಸಿರಲಿಲ್ಲ. ಆಕೆಗೆ ಇಡ್ಲಿ ಮತ್ತು ಅದು ಇದು ಉಪ್ಪಿಟ್ಟು ಎರಡೂ ತೆಗೆದಿಟ್ಟಿದ್ದೆ ನಾನು. ಆಮೇಲೆ ಮಾಡಿಸಿದ್ರೆ ಆಯ್ತು ಅಂದ್ಕೊಂಡು ನೋಡಿರಿ ಇವಾಗ ಎಲ್ಲರೂ ನಾಷ್ಟ ಮಾಡತ್ತೀವಿ.
ಫ್ರೆಂಡ್ಸ್, ಫುಲ್ ಅಂದ್ರೆ ಫುಲ್ ಇವಾಗ ಮುಂದೆ ಏನಾಗ್ತೈತಿ ಅನ್ನೋದ್ರ ಬಗ್ಗೆ ಫುಲ್ ಖುಷಿ ಐತೆ. ಹೀಗಾಗಿ ರೆಡಿ ಆಗಿಬಿಟ್ಟು ನಾಷ್ಟ ಮಾಡಿ ಹೋದ್ರೆ ಆಯ್ತು, ಮತ್ತು ಲೇಟ್ ಆಗ್ತೈತಿ ಅಂತ ಅಂದ್ಕೊಂಡು ಮತ್ತು ಫೋಟೋಸ್ ಎಲ್ಲ ತಕ್ಕೋಬೇಕಾದ್ರೆ ಮತ್ತು ಇವ್ರು ಹುಡುಗರು ಎಲ್ಲರೂ ಇದ್ರಲ್ಲ, ಫೋಟೋಸು ವೀಡಿಯೋಸು ಮಾಡ್ಕೊಂಡು ಲೇಟಾಗಿ ಬರ್ತೀವಿ ಅಂತಂದು ನಾಷ್ಟ ಮಾಡ್ಕೊಂಡು ಹೋದ್ವಿ ನಾವು. ನೋಡಿ ಫ್ರೆಂಡ್ಸ್, ನಾನು ಮೊನ್ನೆ ತೋರಿಸ್ಬೇಕಾದ್ರೆ ಬೇರೆ ಬೇರೆ ಸಾರಿ ತೋರಿಸಿದ್ದೆ, ಇವಾಗ ನೋಡಿದರೆ ಬೇರೆದು ವೇರ್ ಮಾಡೀನಿ ನಾನು. ಯಾಕಂತಂದ್ರೆ ಅಲ್ಲಿ ಫಂಕ್ಷನ್ಗೆ ಏನೋ ಗ್ರೀನ್ ಉಟ್ಕೋಬೇಕು ಸಾರಿ ಅಂತೆಲ್ಲ ಮನೆಯೊಳಗೆ ಹೇಳಾತಿದ್ರೆ, ಹೀಗಾಗಿ ನಾನು ಗ್ರೀನ್ ಉಟ್ಕೊಂಡೆ. ಅದನ್ನು ಹಂಗೆ ಎತ್ತಿಟ್ಟೇನು ನಾನು. ಇನ್ನೊಮ್ಮೆ ನೆಕ್ಸ್ಟ್ ಟೈಮ್ ಯಾವ್ದಾರ ಫಂಕ್ಷನ್ಗೆ ಉಟ್ಕೊಂಡ್ರೆ ಆಯ್ತು ಅಂದ್ಕೊಂಡು ಆ ಸಾರಿನ ತೆಗೆದಿಟ್ಟೇನು ನಾನು, ಇನ್ನೂ ಹಾಕ್ಕೊಂಡಿಲ್ಲ ನಾನು. ಹೋಗಬೇಕಾದ್ರೆ ಹಾಕೋತೇನಿ ಅಂತಂದು ಮಮ್ಮಿ ಹಾಕೋತೀನಿ ಅಂತಂದು ಮಮ್ಮಿ ಕೇಳಿದ್ರೆ, ಬಟ್ ನಾನೇನು ಹಾಕೊಳಕ್ಕೆ ಬೇಡ, ಇನ್ನೊಂದು ಸಾರಿ ಯಾವ್ದಾರ ಫಂಕ್ಷನ್ಗೆ ಬರ್ತೈತಿ ಅಂತ ಹೇಳಿ ಸುಮ್ಮನೆ ಅದೇ ನಾನು ಹಾಕೊಳಕ್ಕೆ ಹೋಗಲಿಲ್ಲ. ಈ ಸೀರೆ ಹೆಂಗೆ ಕಾಣತೈತಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಭಾಳ ಇಷ್ಟ ಆಯ್ತು. ಬಟ್ ಇದು ಸಾರೀಸ್ದು ಈ ಸಾರಿದ ಮೊದ್ಲು ಬ್ಲೌಸ್ ಹೊಲ್ದಿದ್ದೆ, ಹೊಲಿದಿಟ್ಟಿದ್ರು ಮಮ್ಮಿ, ಅದು ಸ್ವಲ್ಪ ನಂಗೆ ಲೂಸ್ ಆಗತ್ತಿತ್ತು. ಅದು ಬಿಟ್ಟರೆ ಉಳ್ದಿದ್ದೆಲ್ಲ ನಂಗೆ ಚೆನ್ನಾಗೇ ಕಾಣ್ಸಾತಿತ್ತು ಅಂತ ನಾ ಅನ್ಕೋತೀನಿ. ನಿಮಗೆ ಹೆಂಗೆ ಕಾಣ್ಸಾತಿತ್ತು ಅನ್ನೋದು ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಫ್ರೆಂಡ್ಸ್ ನೋಡಿರಿ, ಇಲ್ಲಿ ಅಭಿಷೇಕ ಎಲ್ಲ ಮುಗಿಸ್ಕೊಂಡು ಮಮ್ಮಿ ಬಂದಿದ್ರಲ್ಲ, ಅವರಿಗೆ ಬರಬೇಕಾದ್ರೆ ಅಲ್ಲಿ ಪೂಜಾರಿ ಎಲ್ಲ ಹೇಳಿ ಕಳ್ಸಿದ್ರು. ನೋಡಿರಿ, ಇಲ್ಲೆಲ್ಲ ರೆಡಿ ಆಗೈತಿ, ಇನ್ಮ್ಯಾಗ ಪಾಪುನ ಕರ್ಕೊಂಬರ್ರಿ, ಇಲ್ಲೇ ಜವಳದ್ದೆಲ್ಲಾನು ರೆಡಿ ಮಾಡ್ಬೇಕಂತಂದು ಹೇಳಿದ್ರಂತವ್ರು. ಹೀಗಾಗಿ ನಾವು ನಾಷ್ಟಾನು ಮಾಡಿದ್ವಿ, ಅಲ್ಲೇ ಹೋಗಿ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ರೆ ಆಯ್ತು ಅನ್ಕೊಂಡು ಹೊಂಟಿದ್ವಿ ನೋಡ್ರಿ. ಇವತ್ತಂತೂ ಅಲ್ಲಿ ಫುಲ್ ಅಂದ್ರೆ ಫುಲ್ ರಶ್ ಇತ್ತು. ಯಾಕಂತಂದ್ರೆ ಅಲ್ಲಿ ಮತ್ತು ಜವಳದ್ದು ಪಾಪುಗಳ್ನು ಭಾಳ ಜನ ಬಂದಿದ್ರು. ಅದಲ್ದ ಗುಗ್ಗಳ ಫಂಕ್ಷನ್ ಕೂಡ ಇಲ್ಲಿ ಸ್ಟಾರ್ಟ್ ಇದ್ದು. ಗುಗ್ಗಳ ಯಾವ ರೀತಿ ಮಾಡ್ತಾರನ್ನೋ ತೋರಿಸ್ತೇನೆ ನೋಡ್ರಿ ಇವಾಗ. ನಮ್ದು ನಮ್ಮ ಮದ್ವೆ ಒಳಗೂ ಹಿಂಗೆ ಮಾಡಿದ್ವಿ ನೋಡಿ ಫ್ರೆಂಡ್ಸ್. ಈಗ ನಮ್ದು ಜವಳದ್ದು ಏನೇನೆಲ್ಲ ತಯಾರಿ ಮಾಡ್ಕೋಬೇಕಲ್ಲ ಅದನ್ನೆಲ್ಲ ತಯಾರಿ ಮಾಡ್ಕೊಳತ್ತಾರ ಮಮ್ಮಿ ಅದು ಎಲ್ಲ ಕುಂತ್ಕೊಂಡು. ಅಲ್ಲಿ ಸ್ವಲ್ಪ ಎಲೆ ಅಡಕಿ ಮತ್ತು ಇದೆಲ್ಲ ಉಡಿ ತುಂಬೋದು ಅದು ಏನೇನೋ ಇರ್ತೈತಲ್ಲ ಅದನ್ನೆಲ್ಲ ರೆಡಿ ಮಾಡ್ಕೊಳತ್ತಾರ. ನಾವು ಸ್ವಲ್ಪ ಹೊತ್ತು ಇಲ್ಲೇ ವೇಟ್ ಮಾಡತ್ತಿದ್ವಿ ನಾವು. ನೋಡಿರಿ, ಇವಾಗ ಇನ್ನೇನು ಭಾಳ ಟೈಮ್ ಉಳ್ದಿಲ್ಲ, ಇನ್ನು ಸ್ಟಾರ್ಟ್ ಆಗ್ತೈತಿ ಇನ್ನು ಆಕಿದ್ದು ಜವಳ ತೆಗ್ಸೋದು ಫಂಕ್ಷನ್ ಅಂತೂ. ನಾವು ಜಾಸ್ತಿ ಜನ ಯಾರೂ ಹೋಗಿರಲಿಲ್ಲ, ಸ್ವಲ್ಪ ಆಕಿದೇನು ಈಗ ನೆಕ್ಸ್ಟ್ ಮಂತ್ ಬರ್ಡೇ ಐತಲ್ಲ, ಹೀಗಾಗಿ ನಾವು ಜಾಸ್ತಿ ಜನ ಯಾರೂ ಹೋಗಿರಲಿಲ್ಲ. ಮನೆಯೊಳಗೆ ಎಷ್ಟು ಜನ ಇದ್ದೀವಲ್ಲ ಅಷ್ಟೇ ಜನ ಹೋದ್ರೆ ಆಯ್ತು ಅಂದ್ಕೊಂಡು ನಾವು ಮೊದ್ಲು ಪ್ಲ್ಯಾನ್ ಹಾಕಿದ್ವಿ. ನಾವು ಅಷ್ಟೇ ಜನನ ಬಂದೀವಿ ನೋಡ್ರಿ. ಇಲ್ಲೇ ಎಲ್ಲರೂ ವೇಟ್ ಮಾಡತ್ತಾರ, ಗು ಅಲ್ಲಿ ಗುಗ್ಗಳದವರು ವೇಟ್ ಮಾಡತ್ತಾರ. ಮತ್ತು ಜವಳ ತೆಗ್ಸೋ ಫಂಕ್ಷನ್ ಭಾಳ ಇಟ್ಕೊಂಡಿದ್ರಲ್ಲ ಇವತ್ತು, ಅವರು ಕೂಡ ವೇಟ್ ಮಾಡತ್ತಾರ. ನಮ್ದು ಖುಷಿದನ ಇವಾಗ ಫಸ್ಟ್ ಜವಳ ತೆಗ್ಸೋದು ಅಲ್ಲಿ ಗುಡಿ ಒಳಗೆ ಖುಷಿದನ ಫಸ್ಟ್ ಅಂತ ಅನ್ಕೋತೀನಿ ನಾನು.
ಅದು ಎಲ್ಲ ರೆಡಿ ಮಾಡುವ ಅಷ್ಟೊತ್ತಿಗೆ ನಾವು ಸ್ವಲ್ಪ ದೇವರಿಗೆಲ್ಲ ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ರೆ ಆಯ್ತು ಅಂದ್ಕೊಂಡು ದೇವ್ರ ದೇವ್ರ ಗುಡಿ ಹಿಂದೆ ಬಂದಿದ್ದೆ ನಾನು. ನಾನು ಮತ್ತು ನಾ ಅವರೆಲ್ಲ ಹುಡುಗ್ಯಾರನ್ನ ಕರ್ಕೊಂಡು ಬಂದಿದ್ದೆ ನಾನು. ಹೋಗಿ ದೇವರಿಗೆಲ್ಲ ನಮಸ್ಕಾರ ಮಾಡ್ಕೊಂಡು ಬರೋಣ ಬರ್ರಿ ಅಂತಂದು. ಇಲ್ಲಿ ಈ ಗುಡಿದ ವಿಶೇಷತೆ ಏನಂತಂದ್ರೆ, ಇಲ್ಲಿ ಅದು ನಾವು ಏನಾದರೂ ಬೇಡ್ಕೊಂಡು ಇಲ್ಲಿ ಕಾಯಿನ್ ಹಚ್ಚಿದ್ರೆ ಅದು ಕಾಯಿನ ಅಲ್ಲೇ ಅಂಟ್ಕೋತು ಅಂತಂದ್ರೆ ನಾವು ಏನು ಅಂದ್ಕೊಂಡಿರ್ತೀವಲ್ಲ ಅದು ನೆರವೇರ್ತೈತಿ ಅಂತಂದು ನಮಗೊಂದು ನಂಬಿಕೆ ಇರ್ತೈತಿ. ನೋಡಿರಿ, ಇದು ಮುಂಚೆಕ ನಾನು ಏನೂ ಬೇಡ್ಕೊಂಡೇ ಇರಲಿಲ್ಲ. ಅವಾಗ ಹಂಗೆ ಹಚ್ಚಾತಿದ್ದೆ ನಾನು. ಹಚ್ಚಬೇಕಾದ್ರೆ ಅದು ಒಟ್ಟು ಅಂಟ್ಕೊಳತೇ ಇರಲಿಲ್ಲ. ಅದಾದಮೇಲೆ ನಾ ಏನೂ ಬೇಡ್ಕೊಂಡಿಲ್ಲ ಅಲ್ಲ ಅಂಥೇಳಿ ಬೇಡ್ಕೊಂಡೆ. ಅದಾದಮೇಲೆ ಅದು ಅಂಟ್ಕೊಂತು ಫುಲ್ ಅಂದ್ರೆ ಫುಲ್ ಖುಷಿ ಆಯ್ತು ನನಗೆ. ನೋಡಿರಿ, ಇದು ವೀರಭದ್ರೇಶ್ ವೀರಭದ್ರೇಶ್ವರ ದೇವ್ರ ಕಾಣಿಸಾತೈತಿ. ಎಲ್ಲರೂ ಅಲ್ಲಿಂದನ ಕೈ ಮುಕ್ಕೊಂಬಿಡ್ರಿ. ನೋಡಿರಿ, ಇವಾಗ ಇದೆಲ್ಲ ರೆಡಿ ಆಯ್ತು. ರೆಡಿ ಆದ್ಮ್ಯಾಗ ಇದನ್ನು ಅಕ್ಕಿ ಎಲ್ಲ ಹಾಕಿಬಿಟ್ಟು ಇನ್ನು ಫಂಕ್ಷನ್ ಸ್ಟಾರ್ಟ್ ಮಾಡ್ತಾರೆ.
ಆಮೇಲೆ ನೀ ಕುಂದ್ರ, ನಾ ಮಾಡ್ತೀನಿ.
ನೋಡಿರಿ, ಇದನ್ನು ಶಾಸಕಿ ಅಂತಾರಲ್ಲ, ಅದನ್ನು ಒಯ್ಯತ್ತಾರೆ ಇಲ್ಲಿ. ನಾವಿಟ್ಟು ಜನ ಬಂದೀವಿ.
ನಿನ್ ಬ್ಯಾಗ್ ಅಮ್ಮನ ಕಡೆ ಐತ್ ನೋಡು.
ಹ್ಞೂ
ಏನ್ ಹಿಡ್ಕೊಲ್ಲನ?
ಸುಪ್ಪಿ ಸುಪ್ಪಿ ಬ್ಯಾಗ್ ಹಿಡ್ಕೊಲ್ಲ, ಅಲ್ಲಿ ಬ್ಯಾಗ್ ಐತೆ ನೋಡಲ್ಲಿ. ಹ್ಞೂ ಇದ್ರೊಳಗೆ ಫೋಟೋನ ತೆಗಿಸ್ಕೊಡಂಗಿಲ್ಲ.
ಚೈತ್ ಅದಕ್ಕೆ ಎಂತ ಹಾಡ್ ಹಾಕ್ತಾಳೆ, ಪಕ್ಕ ಜಾನಪದ ಹಾಡ್ ಹಾಕಿ ಕೊಡ್ತಾಳ ಫುಲ್ಲ.
ತಡಿ, ದೇವ್ರದೊಂದು.
ತೆಗಿಬೇಕ.
ಸೊ ಹಾಂ.
ಗಾಡಿ ತಗೊಂಡ್.
ಕಾವೇರಿ ಪಾರ್ವತೀಶಂ ನಮಾಮಿ. ಪುನಃ ಜಲಸರಸ್ವತಂತ್ರಾತ್ಮ ಸದಾಶಿವಾಯ ವಿಶೇಷಪ್ರಾಪ್ತಿ ಬೀಜಾಯ ತಸ್ಮೈ ಶ್ರೀ ತಸ್ಮೈ ನಮಃ. ಏತಾನಿ ತಾನಿ ಶಿವಮಂತ್ರ ಪವಿತ್ರತಾನಿ ಭಸ್ಮಾನಿ ಕಾಮಧರ್ಮಂದ್ರ ವಿಭೂಷಿತಾನಿ ಶ್ರೀ ಪುಂಡ್ರಕಾನಿ ದೃಷ್ಟಾನಿ ವಿರಾಟಪಟ್ಟೆ ಮುನ್ಸಂತಿ ದೈವ ದೃಷ್ಟಾನಿ ದಕ್ಷಿಣಾನಿ ತ್ರ್ಯಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ.
ದಂಡಿ ಕಟ್ಟಬೇಕು ಯಾಕೆ?
ಯಾವ ಕಟ್ಟಿ
ನಿಂಗೂ ಕಟ್ಟ. ಕಟ್ರಿ ನಿನಗೂ ಬರ್ತಾ ನಿಂಗೂ.
ಹ್ಞೂ
ಏನ್ ಮಾಡತ್ತಾರ?
ಇವ ಎರಡು ಇನ್ಯಾಡು ಯಾರ್ಯಾರು ಕಟ್ಟಿ
ಸೋನು
ಇವ ಇನ್ನೊಂದು ಕಟ್ಟಿ ಯಾರು ಕಟ್ಟಿ.
ಹ್ಮ್
ನಿನ್ ಕಡೆ ತೋರ್ಸ.
ಸೋನು, ಓ ಸೋನು.
ಪರಮಾನಂದ ಬೋಧಾಬ್ಧೋ ಮೂರ್ತಿ ಸಾಂಗೋಪಾಂಗ ಸ್ನಾನಂ ಸ್ನಾನಂ ಸಮರ್ಪಯಾಮಿ. ಪ್ರಸೀದಮೇವ ಶ್ರೀ ಸಾಂಬಾಯ ನಮಃ. ಸ್ನಾನಂ ಸ್ನಾನಂ ಸಮರ್ಪಯಾಮಿ. ಗುಣಾಧೀಶ ಶಾಶ್ವತಂ ಶಾಂತಂ ಚೈತನ್ಯಂ ಸತ್ಯಬುದ್ಧಂ ಚತುರ್ಭಾಕಾರಂ ಭಸ್ಮಬಿಂಬಧಾರಣಂ ಶ್ರೀ ಸಾಂಬಾಯ ನಮಃ. ಭಸ್ಮ ಭಸ್ಮಂ ಧಾರಯಾಮಿ. ಪರಮಾನಂದ ಸೌರಭ್ಯ ಪರಿಪೂರ್ಣ ದಿಗಂತರಂ ಗಗನ ಪರಮಂ ಗಂಧಂ ಕೃಪಯಾ ಪರಮೇಶ್ವರ ಶ್ರೀ ಸಾಂಬಾಯ ದಿವ್ಯಗಂಧಂ ಧಾರಯಾಮಿ. ಕುಂಕುಮಂ ಧಾರಯಾಮಿ. ಅಕ್ಷತಾಂ ಶ್ವೇತವರ್ಣಾಸ ಸಿದ್ಧಮಸ್ತ ಸಮಿಧಾಂ ಸಮರ್ಪಯಾಮಿ. ದೇವೇಶ ಪರಮೇಶ್ವರ ಶ್ರೀ ಸಾಂಬಾಯ ನಮಃ. ಅಕ್ಷತಾಂ ಧಾರಯಾಮಿ. ಅಕ್ಷತಾಂ ಧಾರಯಾಮಿ. ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪಸಂಹಾರ ಏಕಬಿಲ್ವದ್ವಾರ್ಪಣಂ ಶ್ರೀಶೈತೆ ಬಿಲ್ವಪತ್ರೆ ಶಿವಶಿಖಿದ್ರೇ ಕೋಮಲೆ ಶುಭೆ ಪೂಜಾಂ ಕರಿಷ್ಯಾಮಿ. ಪ್ರಸೀದ ಪರಮೇಶ್ವರ ಶ್ರೀ ಸಾಂಬಾಯ ನಮಃ. ನಾನಾವಿಧ ಪರಿಮಳ ಪತ್ರೆ ಪುಷ್ಪಂ ಧಾರಯಾಮಿ. ವನಸ್ಪತಿ ರಸಪೇತೋ ಗಂಧಾಢ್ಯೋ ಗಂಧೋತ್ತಮ ಅಗ್ರಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹೀತಾಂ ಶ್ರೀ ಸಾಂಬಾಯ ನಮಃ. ಧೂಪಂ ಗ್ರಾಪಯಾಮಿ. ದೀಪಂ ನಿರಾಜಯಾಮಿ. ಕರ್ಪೂರದೀಪಂ ದರ್ಶಯಾಮಿ. ಕರ್ಪೂರದೀಪಂ ದರ್ಶಯಾಮಿ. ಆದವಾಸಂತ ದೇವಾನಾಂ ಘಂಟಾನಾದಂ ಶ್ರಾವಯಾಮಿ. ನಾನಾಗಂಧ ಭಕ್ತಂ ಭೋಗಂ ಚತುರ್ಧಂ ನೈವೇದ್ಯಾರ್ಥಂ ಮಯಾ ದತ್ತಂ ಗೃಹಾಣ ಪರಮೇಶ್ವರ ಶ್ರೀ ಸಾಂಬಾಯ ನಮಃ. ನೈವೇದ್ಯಂ ನೈವೇದ್ಯಂ ಸಮರ್ಪಯಾಮಿ. ತದನಂತರ ಅರ್ಘ್ಯಂ ಸಮರ್ಪಯಾಮಿ. ಸುವರ್ಣಂ ದಕ್ಷಿಣಂ ದಕ್ಷಿಣಂ ಸಮರ್ಪಯಾಮಿ. ತದನಂತರ ಅರ್ಘ್ಯಂ ಸಮರ್ಪಯಾಮಿ. ಅಕ್ಕಿ ಕಾಳು ಹಾಕ್ರಿ. ಓಂ ನಮಃ ಭವಾಯ ಚ ನಮಃ ಶರ್ವಾಯ ಚ ನಮಃ ಶಂಭುವೇ ಚ ನಮೋ ಮನೋಭವೇ ಚ ನಮಃ ಶಂಕರಾಯ ಚ ನಮಃ ಶರಾಯ ಚ ನಮೋ ಮನೋಮನಾಯ ಚ.
ನೋಡ್ರಿ ಈಗ ಖುಷಿ ಜವಳ.
ಏ ಇದು ಯಾರು ಸಾಧು ಮಾಡ್ಬಾರ್ದು, ಯಾಕಂದ್ರೆ ಮತ್ತೆ ಅವ್ರ ಕಡೆಯಿಂದ ಬಂದಿಲ್ರಿ.
ನೋಡಿ ಫ್ರೆಂಡ್ಸ್, ಈಗ ಖುಷಿ ಜವಳ. ಏನಂತ ಕುಂತ ಕುಂತ.
ಹಾಂ, ಆಯ್ತು. ಐದು ನಿಮಿಷ, ಐದು ನಿಮಿಷ. ಅಪ್ಪ, ಪಾವತಿ ಐತಿ ಇದ್ರದ್ದು. ಪಾವತಿ ಇದ್ರಾಗ ಒಂದು ಫಿಫ್ಟಿ ರೂಪಾಯಿ ಹಾಕಿ, ರೂಪಾಯಿ ಐತಿ, ಒಂದು ರೂಪಾಯಿ ಅಷ್ಟ ಹಾಕಿ.
ಖುಷಿ, ಏ ಖುಷಿ, ಇಲ್ಲಿ ಕುಂತ್ ಮಾಡ್ಲ ಏನ್ರಿ?
ಹ್ಞೂ, ಹೇಳ. ಅಂಗಿ ಕಳಿ, ಹೊಸ ಅಂಗಿ ಹಾಕು.
ಅಕ್ಕ ಮಾಡ, ನಂಗೆ ಮಾಡಕ್ ಬರಲ್ಲ. ಹ್ಮ್
ಅದು ಅದಕ್ಕೆ ಏನಾರ ಕೊಟ್ಟಿದ್ದಿಲ್ಲ.
ತಗ.
ಆ ಸೋನು ಸೋನು.
ನೋಡಿ ಫ್ರೆಂಡ್ಸ, ಇವಾಗ ಅದೇನೋ ಜವಳದ್ದೆಲ್ಲ ಫಂಕ್ಷನ್ ಇತ್ತಲ್ಲ ಅದೆಲ್ಲ ಮುಗೀತು. ಅದಾದ್ಮ್ಯಾಗ ಎಲ್ಲರೂ ಎಲ್ಲರೂ ಸೇರಿ ಫೋಟೋಸ್ ತಗೊಂಡ್ರೆ ಆಯ್ತು ಅಂದ್ಕೊಂಡೆ ಎಲ್ಲರೂ ನಿಂತು ಫೋಟೋ ತಗೊಳತ್ತಿದ್ವಿ ನಾವು. ಇವಾಗೆಲ್ಲಾನು ಫೋಟೋ ತೆಗಿಯೋದು ಮತ್ತು ಅಲ್ಲಿದ್ದು ಏನು ಫಂಕ್ಷನ್ ಇತ್ತಲ್ಲ ಅದೆಲ್ಲನೂ ಮುಗೀತು.
ಮುಗಿದ ನಂತರ ನಮ್ಮ ಹಸ್ಬೆಂಡು ನಾನು ದೇವ್ರಿಗೆ ನಮಸ್ಕಾರ ಮಾಡಿದ್ರೆ ಆಯ್ತು ಅಂದ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಕ್ಕಂತ ಹೋಗಿದ್ವಿ. ಅವ್ರು ಕೂ ಅವ್ರಿಗೆ ಕೂಡ ಹೇಳಿದೆ ನಾನು, ಅಲ್ಲಿ ಏನಾರ ಬೇಡ್ಕೊಂಡ್ಬಿಟ್ಟು ಕಾಯಿನ್ ಹಚ್ಚಂತ. ಅವ್ರ ಕಾಯಿನ್ ಅಂತೂ ಈಸಿಯಾಗಿ ಅಂಟ್ಕೊಂತ ಇರಲಿ, ಅವ್ರ ಆಸೆನೂ ಏನೇನೈತಿ ಅದೆಲ್ಲನೂ ನೆರವೇರಲಿ ಅಂತ ದೇವ್ರ ಕಡೆ ಕೇಳ್ಕೊತೀನಿ ನಾನು. ನೋಡಿರಿ ಇವಾಗ ಎಲ್ಲ ಮುಗಿಸಿ ಬಂದು ಇಲ್ಲಿ ಹೊರಗಡೆ ನಾವು ವೇಟ್ ಮಾಡತ್ತಿದ್ವಿ. ಇನ್ನು ಮನೆಗೆ ಹೋಗ್ಬೇಕಲ್ಲ, ಮನೆಗೆ ಹೋಗ್ಬೇಕಂದ್ರೂ ಸ್ವಲ್ಪ ದಾರಿ ಒಳಗೆ ಯಾವ್ಯಾವ ದೇವ್ರು ಅದಾವಲ್ಲ ಅದನ್ನೆಲ್ಲ ನೋಡ್ಕೊಂಡು ಹೋದ್ರೆ ಆಯಿತು, ಟೈಮನ್ನು ಭಾಳ ಐತೆ ಅಂದ್ಕೊಂಡು ಯೋಚನೆ ಮಾಡತ್ತಿದ್ವಿ ನಾವು. ಇಲ್ಲಿ ಮತ್ತು ಬರಬೇಕಾದ್ರೆ ಜ ರ ಭಾಳ ಜಾಸ್ತಿ ಫಂಕ್ಷನ್ ಇದ್ದು ಅಲ್ಲಿ ಗುಗ್ಗು ಅದೇ ಅಲ್ಲಿ ಗುಗ್ಗುಳದ ಫಂಕ್ಷನ್ನು ಇವತ್ತು ಜಾಸ್ತಿ ಇದ್ದುವಲ್ಲ, ಹೀಗಾಗಿ ಇವತ್ತು ಫುಲ್ ಅಂದ್ರೆ ಫುಲ್ ರಶ್ ಇತ್ತಲ್ಲಿ. ಮತ್ತು ನಮಗೆ ಇನ್ನೊಂದು ಏನು ಖುಷಿ ಅಂತಂದ್ರೆ ನಾವು ಫಸ್ ಫಸ್ಟ್ ಖುಷಿದನ ಜವಳ ತೆಗ್ಸೋದಾಯ್ತಲ್ಲಿ. ಮತ್ತು ಇನ್ನೂ ಯಾರ್ಯಾರು ಭಾಳ ಜನ ಕ್ಯೂ ಹಚ್ಚಿದ್ರಂತ ನಮ್ದು ಫಸ್ಟ್ ಅಲ್ಲಿ ತೆಗೆದ್ರು, ಅದೊಂದು ಖುಷಿ ಆಯ್ತು. ಮತ್ತು ಜಲ್ದಿನ ಫಂಕ್ಷನ್ನು ಮುಗೀತು ನಮ್ದು.
ಯಪ್ಪ.
ನೋಡಿರಿ ಇವಾಗ ಮುಗಿಸ್ಕೊಂಡು ವಾಪಸ್ ಹೋಗಾತೀವಿ ಗಾಡಿ ಕಡೆ.
ರಾಕ್ಷಸ ರಾಹುಲ ಪಿಕ್ಚರ್ ನೋಡಿಲ್ಲ?
ಪಿಕ್ಚರ್ ನೋಡಿ ನೀವು ನೋಡಿರಿ. ರಾಕ್ಷಸ ರಾಹುಲ್
ಹ್ಞೂ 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 ಹ್ಞೂ.
ಬಡಿಕಿ ಬಿಡ್ತಾ ಪಾಪ.
ಆಕೆ ಬಂದಾಳಲ್ಲ ಅಲ್ಲಿ, ತಡಿಯ.
ಎಲ್ಲ ಖುಷಿ.
ನೋಡಿ ಫ್ರೆಂಡ್ಸ, ಈಗ ಗುಡಿ ದಾಟಿ ಈ ಕಡೆ ಸ್ವಲ್ಪ ಎಂಟ್ರೆನ್ಸಿಗೆ ಬರಬೇಕಾದ್ರೆ ಇಲ್ಲಿ ಬಸವಣ್ಣನ ಮೂರ್ತಿ ಇದ್ದುವಲ್ಲೇ. ಮೂರ್ತಿ ಅಂದರೆ ಮಣ್ಣಿನಿಂದ ಮಾಡಿದಾರೆ ಅವನ್ನ. ಹಂಗೆ ಸೋಕೇಸ್ ಒಳಗೆ ಮತ್ತು ಗು ಇದ್ರ ಗಣಪತಿ ಗಣೇಶನ ಇಟ್ಟಿದಾಗ ಅದ್ರ ಮುಂದೆ ಇಡಾಕಂತೂ ಬರ್ತೈತಿ ಇವ ಅಂತಂದು ಚಂದ ಭಾಳ ಇದ್ವಲ್ಲ. ಹೀಗಾಗಿ ಇವತ್ತು ಹೆಂಗೋ ಬಸವ ಜಯಂತಿ ಐತಲ್ಲ ಮಮ್ಮಿ ತಗೋ ಅಂತ ಹೇಳಿದೆ ನಾನು. ಅವ್ರು ನಾವೆರಡು ತೊಗೊಂಡಿವಿ ಅದ್ರೊಳಗೆ. ಭಾಳ ಅಂದ್ರೆ ಭಾಳ ಚಂದ ಇದ್ದು. ನನಗೆ ಬಸವಣ್ಣ ಅಂತಂದ್ರೆ ಭಾಳ ಇಷ್ಟ, ಅದ್ರ ಸಂಬಂಧಾಗಿ ತೊಗೊಂಡಿವಿ ನಾವೆರಡು. ನೋಡಿರಿ ಹೆಂಗದಾವ, ಭಾಳ ಅಂದ್ರೆ ಭಾಳ ಕ್ಯೂಟ್ ಅದಾವ, ಭಾಳ ಚಂದ ಅದಾವ. ಅದ್ರಾಗ ತೊಗೋಬೇಕಾದ್ರೆ ಒಂದು ಕಲರ್ ಬೇರೆ ಒಂದು ಕಲರ್ ಬೇರೆ ತೊಗೊಂಡಿದ್ರು ಮಮ್ಮಿ. ಅದ್ರ ಸಂಬಂಧಾಗಿ ಅವ್ನು ಚೇಂಜ್ ಮಾಡ್ಕೊಂಬರೋನು ಅಂತೇಳಿ ಮತ್ತು ವಾಪಸ್ ಹೋಗಿ ಮತ್ತು ಬೇರೆ ಚೇಂಜ್ ಮಾಡ್ಕೊಂಬಂದೀವಿ. ಅದು ಒಂದು ಕೆಳಗೆ ಏನೈತಲ್ಲ ಅದ್ರದ್ದು ಕಲರ್ ಸ್ವಲ್ಪ ಚೇಂಜ್ ಇತ್ತು, ಅದ್ರ ಸಂಬಂಧಾಗಿ ನಾವು ವಾಪಸ್ ಮತ್ತೆ ಚೇಂಜ್ ಮಾಡ್ಕೊಂಡು ಇವಾಗ ನೋಡಿರಿ ಎರಡು ಸೇಮ್ ಅದಾವ, ಸೇಮ್ ಇದ್ದಿದ್ವು ತೊಗೊಂಡು ಬಂದೀವಿ. ಆಮೇಲೆ ಇವ್ರಿಗೆ ಏನಾರ ಬೇಕನ ಅಂತಂದು ಸ್ವಲ್ಪ ಜಾತ್ರೆ ಒ ಜಾತ್ರೆಯಲ್ಲಿ ಟೇಸ್ನರಿ ಸ್ವಲ್ಪ ಒಂದೆರಡು ಅಂಗಡಿ ಇದ್ದುವ, ಅಲ್ಲೇ ತೊಗೊಳತ್ತಿದ್ವಿ ನಾವು. ಖುಷಿಗೆ ಬಾಲ್ ಅಂದ್ರೆ ಭಾಳ ಇಷ್ಟ. ಆಕಿ ಸ್ವಲ್ಪ ಬಾಲ್ ಇಷ್ಟಪಡ್ತಿರ್ತಾಳೆ, ಅದು ಅದ್ರ ಜೊತೆ ಆಟ ಆಡ್ತಿರ್ತಾಳೆ. ನನ್ನ ಕಡೆ ನಮ್ಮ ಕಡೆ ಬಾಲ್ ಇರಲಿಲ್ಲ, ಅದಕ್ಕೆ ಒಂದು ಬಾಲ್ ತೊಗೊಂಡ್ರೆ ಆಯ್ತು ಅಂದ್ಕೊಂಡು ಬಾಲ್ ತೊಗೊಳತ್ತಿದ್ವಿ ಆಕಿಗೆ. ಇವ್ರಿಗೆ ಏನಾರ ಬೇಕನ್ನ ಅಂತಂದು ಕೇಳಾತಿದ್ವಿ, ಬಟ್ ಅವ್ರು ಏನು ಬೇಡ ಅಂತಂದು ಹೇಳಾತಿದ್ರು. ಸರಿ ಬಿಡ್ರಿ ಹಂಗಿದ್ರೆ ಎಲ್ಲರೂ ಕೂಡ ಏನಾರ ಲೆಮನ್ ಜ್ಯೂಸ್ ಅದು ಕುಡಿದ್ರೆ ಆಯ್ತು ಅಂದ್ಕೊಂಡು ಅವ್ರನ್ನ ಕರ್ಕೊಂಡು ಹೋಗಿ ಲೆಮನ್ ಜ್ಯೂಸ್ ಹೇಳಿದ್ವಿ. ಎಲ್ಲರಿಗೆ ಒಂದೊಂದು ಲೆಮನ್ ಜ್ಯೂಸ್ ಕುಡಿದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ನಾವು ಮುಂದೆ ಎಲ್ಲಿ ಹೋಗ್ಬೇಕಲ್ಲ ಅಲ್ಲಿ ಪ್ಲ್ಯಾನ್ ಹಾಕಿದ್ರೆ ಆಯ್ತು ಅಂದ್ಕೊಂಡು ಲೆಮನ್ ಜ್ಯೂಸ್ ಕುಡಿಯಾತಿದ್ವಿ ನೋಡಿರಿ. ಎಲ್ಲರೂ ಫುಲ್ ಅಂದ್ರೆ ಫುಲ್ ಖುಷಿ ಖುಷಿಯಿಂದ ಮುಂದೆ ಎಲ್ಲರ ಕರ್ಕೊಂಡು ಹೋಗ್ತಾರ ಅಂತಂದು. ಸುಮ್ಮಿರ ಕರ್ಕೊಂಡು ಹೋಗ್ತಾರ ಅಂತಂದು ಕುಡಿಯಾತಿದ್ರು. ಬಟ್ ಮುಂದೆ ಎಲ್ಲಿ ಕರ್ಕೊಂಡು ಹೋಗ್ತಾರ ಏನು ಅಂತಂದು ಏನೂ ಇನ್ನೂ ಗೊತ್ತಿಲ್ಲ, ಇನ್ನೂ ಏನೂ ಡಿಸೈಡ್ ಆಗಿಲ್ಲ. ಒಟ್ಟು ಮುಂದೆ ಎಲ್ಲಾರ ಹೋಗೋನು ಅಂತ ಹೇಳ್ಯಾರ. ನಾವು ಇವನ ಅರ್ಬಿ ಎಲ್ಲಾನು ಹಾಗೆ ಕಿತ್ತು ಕಿತ್ತ ಒಗದು ಹೋಗಿದ್ವಲ್ಲ, ಇವನ್ನೆಲ್ಲ ಸ್ವಲ್ಪ ರೆಡಿ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಅದಾದ್ಮ್ಯಾಗ ಇಲ್ಲಿ ಗುಡಿ ಒಳಗನ ಸ್ವಲ್ಪ ಅನ್ನಪ್ರಸಾದ ಏನಾದರೂ ಮಾಡ್ಕೊಂಡು ಹೋದ್ರೆ ಆಯ್ತು ಅಂತಂದು ವೇಟ್ ಮಾಡತ್ತಿದ್ವಿ. ಎಲ್ರಿಗೂ ಅಲ್ಲಿ ಹೋಗಿ ಬಂದುಬಿಟ್ಟು ಸ್ವಲ್ಪ ಅಡ್ಡಾಡಿ ಎಲ್ಲರಿಗೂ ಹಸುನ ಆಗಿತ್ತು. ಅದ್ರ ಸಂಬಂಧ ಇವರು ಚುಮ್ಮರಿ ಏನೇನೋ ತಂದಿದ್ರಲ್ಲ ಅವ್ನು ತಿನ್ಕೊಂಡು ಕುಂತಿದ್ರು. ನಾ ಮಾತ್ರ ವೇಟ್ ಮಾಡ್ಕೊಂಡು ಕುಂತಿದ್ದೆ. ಚುಮ್ಮರಿ ತಿಂದ್ರೆ ಆಮೇಲೆ ನನಗೆ ಹಸಿವು ಆಗಂಗಿಲ್ಲ ಅಂದ್ಕೊಂಡು ನಾನು ವೇಟ್ ಮಾಡ್ಕೊಂಡು ಕುಂತಿದ್ದೆ. ಇಲ್ಲಿ ಚುಮ್ಮರಿ ಎಲ್ಲ ತಿಂದ್ಬಿಟ್ಟು ಅಪ್ಪಾಜಿ ಈಕೆಗೆ ಸ್ವಲ್ಪ ಆಕೆಗೆ ಸ್ಪೆಕ್ಟ್ ಹಾಕ್ತೇನೆ ಒಂದು ಫೋಟೋ ತೆಗಿವ ಅಂತಂದು ನನಗೆ ಹೇಳಾತಿದ್ರು. ಆಕೆ ಏನು ಮಾಡಿದ್ರು ಕೊಡಾತಿರ್ಲಿಲ್ಲ. ನೋಡಿ ಫ್ರೆಂಡ್ಸ, ಇವಾಗ ನಾವು ಪ್ರಸಾದಕ್ಕೆ ಹೋಗಾಕಂತಂದು ಎಲ್ಲರೂ ರೆಡಿಯಾಗಿ ಕೆಳಗೆ ಹೋದೀವಿ. ಡ್ರೆಸ್ ಎಲ್ಲಾನು ಪೂರ್ತಿಯಾಗಿ ಸ್ವಲ್ಪ ಹಸಿ ಹಸಿ ಆಗಿತ್ತು, ಯಾಕಂದ್ರೆ ಫುಲ್ ಅಂದ್ರೆ ಫುಲ್ ಸೆಕೆ ಇತ್ತು ಮತ್ತು ಸ್ಯಾರೀಸ್ ಎಲ್ಲ ವೇರ್ ಮಾಡೋಕೆ ಆಗಂಗಿಲ್ಲ, ಭಾಳ ಕಷ್ಟ ಅನಿಸ್ತೈತಿ. ಅದ್ರ ಸಂಬಂಧಾಗಿ ಡ್ರೆಸ್ ಅದು ಸಾರಿ ಎಲ್ಲ ತೆಗೆದು ಡ್ರೆಸ್ ಹಾಕೊಂಡು ಹೋಗಾತಿದ್ವಿ ನಾವು ಸ್ವಲ್ಪ ಫ್ರೆಶ್ ಆಗಿಬಿಟ್ಟು. ಖುಷಿದಂತೂ ಸಿಂಪಲ್ ಆಗಿತ್ತು ಡ್ರೆಸ್, ಅದೇ ಇರಲಿ ಅಂದ್ಕೊಂಡು ಆಕಿದೇನು ಬೇರೆ ಹಾಕಕ್ಕೆ ಹೋಗಲಿಲ್ಲ, ಚೇಂಜ್ ಮಾಡೋಕೆ ಹೋಗಲಿಲ್ಲ, ಅದನ್ನು ಹಾಕೊಂಡು ಹೋಗಾತಿದ್ವಿ.
ಮಾಡ್ತೀವ್ರಿ.
ಇಲ್ಲಿ ಇವ್ರು ಮತ್ತೆ ಏನಾರ ತೊಗೋತಾರೇನೋ ಗೊತ್ತಿಲ್ಲ, ಇವ್ರು ಒಟ್ಟು ತೊಗೊಳಕಂತಂದು ನಿಂತಿದ್ರು.
ಏನ್ ತಗೋತಿ?
ನಾನಂತೂ ಜಾಸ್ತಿ ಏನೂ ತೊಗೊಳಂಗಿಲ್ಲ. ಇವ್ರಿಗೆ ಸಣ್ಣ ಹುಡುಗರಿಗೆ ಏನು ಬೇಕಲ್ಲ ಅದನ್ನು ಕೊಡಿಸ್ಕೊಂಡು ಬಂದೀವಿ. ಇವಾಗ ನೋಡ್ರಿ ಇಲ್ಲಿ ಎಲ್ಲರೂ ಊಟ ಮಾಡಕ್ಕಂತಂದು ಈ ಕಡೆ ಬಂದೀವಿ. ಊಟ ಸ್ಟಾರ್ಟ್ ಆಗೈತಿ ಇಲ್ಲಿ ಆಲ್ರೆಡಿ. ಒಂದು ಗಂಟೆ ಟೈಮಿಗೆ ಅಂದ್ರೆ ಊಟ ಸ್ಟಾರ್ಟ್ ಆಗ್ತೈತಿ ಅಂತ ಹೇಳಿದ್ರೆ ಅಷ್ಟೊತ್ತನ ವೇಟ್ ಮಾಡಿದ್ವಿ. ವೇಟ್ ಮಾಡಿಬಿಟ್ಟು ಎಲ್ಲರೂ ಊಟ ಮಾಡಕ್ಕಂತಂದು ಬಂದೀವಿ. ಊಟ ಮಾಡತ್ತೀವಿ ನೋಡ್ರಿ ಇವಾಗ. ನೋಡಿ ಫ್ರೆಂಡ್ಸ, ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಹೋಗಾತೀವಿ. ಹೋಗ್ಬೇಕಾದ್ರೆ ರಾಮದುರ್ಗ ಮ್ಯಾಗ ಹಾಸಿ ಹೋದ್ರೆ ಆಯ್ತು ಅನ್ಕೊಂಡು ಇಲ್ಲಿ ಇವರ ಮಮ್ಮಿ ಅದು ಎಲ್ಲರೂ ಶಿವನ ಮೂರ್ತಿ ನೋಡಿರ್ಲಿಲ್ಲ, ಶಿವನ ಮೂರ್ತಿ ನೋಡ್ಕೊಂಡು ಹೋಗೋನು ಅಂತಂದು ಹೇಳಿದ್ರು ನಮಗೆ. ಸರಿ ಬಿಡು ಹಂಗಿದ್ರೆ ಹಿಂಗೆ ಹೋದ್ರೆ ಆಯ್ತು ಅನ್ಕೊಂಡು ಹೋಗಾತೀವಿ. ಅಲ್ಲಿ ಗುಡಿಗೆ ಹೋ ಅದು ನಾವು ಜವಳ ತಗ್ಸಾಕ ಬೆಳಗ್ಗೆ ರಾತ್ರಿ ನೈಟ್ ಹೋಗ್ಬೇಕಾದ್ರೆ ನಾವು ಅಲ್ಲಿ ಮುನ್ನೋಳಿ ಬರ್ತೈತಲ್ಲ, ಮುನ್ನೋಳಿ ಮ್ಯಾಗ ಹಾಸಿ ಹೋಗಿದ್ವಿ. ಇವಾಗ ನಾವು ರಾಮದುರ್ಗ ಮ್ಯಾಗ ಹಾಸಿ ಬರತ್ತೀವಿ. ಫ್ರೆಂಡ್ಸ್ ನೋಡ್ರಿ ಇಲ್ಲಿ ಕಾರ್ ಏನೂ ತರ್ಬಿರ್ಲಿಲ್ಲ ನಮ್ಮದು, ಅವ್ರು ಮೋಸ್ಟ್ಲಿ ಹೋಗಿರ್ಬೋದೇನೋ ಅಂತಂದು ಅನಿಸ್ತೈತಿ. ಅವರೆಲ್ಲರೂ ಒಂದಿಷ್ಟು ಜನ ಕಾರೊಳಗೆ, ಭಾಳ ಜನ ಕಾರೊಳಗೆ ಹಿಡಿ ಎಷ್ಟು ಜನ ಹಿಡಿಸ್ತಾರಲ್ಲ ಅಷ್ಟು ಜನ ಕಾರೊಳಗೆ ಹೋದ್ರೆ, ನಾನು ನಮ್ಮ ಹಸ್ಬೆಂಡ್ ಮತ್ತು ನನ್ನ ಫ್ರೆಂಡ್ ನಾ ನಾವೊಂದು ಬೈಕ್ ಒಳಗೆ ಇದ್ದೀವಿ. ಅದಾದ್ಮ್ಯಾಗ ನಮ್ಮ ಕಾಕ ಮತ್ತು ಆಂಟಿ ಅವ್ರೊಂದು ಬೈಕ್ ಮ್ಯಾಗ ಹೋಗಾತಿದ್ರು. ಹಿಂಗಾಗಿ ಸ್ವಲ್ಪ ನಾವು ಹಿಂದೆ ಮುಂದೆ ಆಗತ್ತಿತ್ತು, ಎಲ್ಲಿ ಯಾರು ಹೋಗಾತಾರ, ಹಿಂದೆ ಅದಾರೋ ಮುಂದೆ ಅದಾರೋ ಸ್ವಲ್ಪ ಕನ್ಫ್ಯೂಸ್ ಆಗತ್ತಿತ್ತು ನಮಗೆ, ಜಾಸ್ತಿ ಏನೂ ಗೊತ್ತಾಗತ್ತಿರಲಿಲ್ಲ. ನಾವಂತರೂ ಅವ್ರು ಅಲ್ಲಿ ನೋಡ್ಕೊಂಬಂದ್ರೆ ಬರಲಿ ಅಂತ ಅಂದ್ಕೊಂಡು ನಾವು ಸಿರ್ಸಂಗಿ ಕಾಳಮ್ಮನ ಗುಡಿಗೆ ಬಂದೀವಿ ಸ್ಟೇಟ. ನೋಡ್ರಿ ಇದು ಸಿರ್ಸಂಗಿ ಕಾಳಮ್ಮನ ಗುಡಿ ಇದು.
ಇಲ್ಲಿ ಒಂದೇನೋ ಎರಡು ಸಾರಿ ಅಷ್ಟೇ ಬಂದಿದ್ದೆ ನಾನು, ಜಾಸ್ತಿ ಟೈಮ್ ಹೋಗಿರಲಿಲ್ಲ. ಇವತ್ತು ಕ್ಲಿಯರಾಗಿ ನೋಡಾತೀನಿ ನಾನು. ಅವಾಗೆಲ್ಲ ಜಾತ್ರೆ ಏನೋ ಇತ್ತು ಅನಿಸ್ತೈತಿ, ಅವಾಗ ಹೋಗಿದ್ದೆ. ಸ್ವಲ್ಪ ಭಾಳ ಅಂದ್ರೆ ಭಾಳ ರಶ್ ಇತ್ತು. ಈಗೇನೂ ಇಲ್ಲ, ಸ್ವಲ್ಪ ಕಡಿಮೆ ಜನ ಅದಾರ. ಇವತ್ತು ಬಂದೇನೆ ನೋಡ್ರಿ. ಇದು ಫುಲ್ ಅಂದ್ರೆ ಫುಲ್ ಖುಷಿ ಆಗತೈತಿ. ಯಾಕಂದ್ರೆ ಇದನ್ನು ಈ ಗುಡಿ ಫಸ್ಟ್ ಟೈಮ್ ನೋಡಾತೇನೇನೋ ಅಂತ ಅನ್ಸಾತಿತ್ತು ನನಗೆ. ಅವಾಗೆಲ್ಲ ಫುಲ್ ರಶ್ ಇದ್ದಾಗ ಅಷ್ಟಕ್ಕಷ್ಟೇ ಭಾಳ ಏನು ಅಡ್ಡಾಡಿ ನೋಡಿರಲಿಲ್ಲ. ಇವತ್ತು ಪೂರ್ತಿಯಾಗಿ ಕ್ಲಿಯರಾಗಿ ನನಗೆ ಟೈಮ್ ಸಿಕ್ಕೈತಿ ಅಡ್ಡಾಡಿ ನೋಡಾಕ. ಯಾಕಂದ್ರೆ ಅವರು ಇಲ್ಲಿ ಬಂದು ಇಲ್ಲಿನೂ ಬಂದಿಲ್ಲ ಅವರು. ಆಮೇಲೆ ನನಗೆ ಕಾಲ್ ಮಾಡಿ ನಮಗೆ ಕಾಲ್ ಮಾಡಿ ಹೇಳಿದ್ರು, ಅಲ್ಲೇ ನಾವು ಹಿಂದೆ ಶಿವನ ಮೂರ್ತಿ ಕಡೆ ಇದ್ದೀವಿ, ನೀವು ಯಾಕೆ ಸ್ಟಾಪ್ ಮಾಡಿಲ್ಲ ಅಂತ ಕೇಳಿದ್ರು. ಬಟ್ ಅವ್ರೇನೋ ಹಿಂದಿದ್ರಂತ ನಮ್ಮ ಗಾಡಿ ಹಿಂದೆ ನಾವು ಮುಂಚೆಗೆ ಬಂದೀವಿ, ಅದು ನನಗೆ ಗೊತ್ತಿರಲಿಲ್ಲ. ನಾವು ಇಲ್ಲಿಗೆ ಬಂದುಬಿಟ್ಟೇವಿ. ಫ್ರೆಂಡ್ಸ್, ನಾವು ಅಷ್ಟೇ ಅಲ್ಲ, ಇವರು ಕೂಡ ಅವ್ರನ್ನ ಬಿಟ್ಟು ಬಂದಾರ. ಇವರು ನಮ್ಮ ಹಿಂದೆ ಇದ್ರಂತ ಇವರು ಬಂದಾರ ಇಲ್ಲಿ. ಅವ್ರನ್ನ ಅಲ್ಲೇ ಬಿಟ್ಟು ಬಂದಾರ. ಅವರಲ್ಲೇ ಶಿವನ ಮೂರ್ತಿ ಕಡೆನೇ ಶಿವನ ಮೂರ್ತಿ ನೋಡಾಕಂತ ನಿಂತಿದ್ರಂತ. ಇವ್ರಿಗೆ ಗೊತ್ತಾಗಿಲ್ಲ ಅವ್ರ ಕಾರ್ ಎಲ್ಲಿ ಸ್ಟಾಪ್ ಮಾಡಿದ್ರೇನೋ ಗೊತ್ತಿಲ್ಲ ನಮಗೆ, ಇವ್ರಿಗೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಎಲ್ಲರೂ ಸೇರಿ ಬಿಟ್ಟು ಬಂದುಬಿಟ್ಟಿವಿ ಅವರಿಗೆ, ಅವ್ರು ಹಿಂದೆ ಅದಾರ. ಆಮೇಲೆ ಭಾಳ ಟ ಭಾಳೋತನ ಆದ್ಮೇಲೆ ನಾವು ಸ್ವಲ್ಪ ಇಲ್ಲಿ ಕುಂತೀವಿ. ಕುಂತ ನಂತರ ಆಮೇಲೆ ಅವ್ರು ಬಂದ್ರೆ ನಾವು ಅಷ್ಟೊತ್ತನ ಇಲ್ಲೇ ವೇಟ್ ಮಾಡಿದ್ರೆ ಆಯ್ತು ಅಂದ್ಕೊಂಡು ಫುಲ್ ಅಂದ್ರೆ ಫುಲ್ ತಂಪಿತ್ತು ಇಲ್ಲಿ. ಇಲ್ಲೇ ವೇಟ್ ಮಾಡಿದ್ರೆ ಆಯ್ತು ಅಂತಂದು ಇಲ್ಲೇ ವೇಟ್ ಮಾಡತ್ತಿದ್ವಿ. ಖುಷಿನೂ ಆ ಗಾಡಿ ಒಳಗೆ ಇದ್ಲು. ಎಲ್ಲರೂ ಬರೋ ತನ ಅಂತಂದು ಇಲ್ಲೇ ಸ್ವಲ್ಪ ರೌಂಡ್ಸ್ ಹಾಕಿದ್ರೆ ಆಯ್ತು ಅಂದ್ಕೊಂಡು ಗುಡಿ ರೌಂಡ್ಸ್ ಹಾಕತ್ತಿದ್ದೀವಿ ನೋಡ್ರಿ ಇವಾಗ. ಬಳಿ ಕೊಡಿಸ್ತೇನ?
ಹ್ಮ್ ಹ್ಞೂ ತಗೋ.
ಕೊಡಿಸ್ತೀಯಾ?
ನಿಂದೇ ಇಲ್ಲ, ನೀನ್ ತಗೋ, ನಿಂದೇ ಇಲ್ಲ.
ಇವ ಈ ಬಳಿ ಕೊಡಿಸ.
ತಗೋ, ಕುಂದ್ರ.
ಓ ಇವನು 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 ಬಂದಾರ ನೋಡಲ್ಗ ಅವರು. ತಡಿಯ ಒಂದು ನಿಮಿಷ. ನೋಡ್ರಿ ಇವಾಗ ಇನ್ನು ಮನೆಗೆ ಹೋಗಾತೀವಿ ನಾವು. ಮನೆಗೆ ಹೋಗಾಕಂತಂದು ಗಾಡಿ ಒಳಗೆ ಬಂದು ಕುಂತೀವಿ. ಇಲ್ಲಿ ಫುಲ್ ಸೌಂಡ್ ಇಟ್ಟು ಹಾಡು ಹಚ್ಚಿದ್ರೆ, ಅದು ಹಾಡು ಹಚ್ಚಿದ್ರೆ ನಂಗೆ ಕಾಪಿ ರೈಟ್ ಬೀಳ್ತೈತೆ ಅಂತ ಅಂದ್ಕೊಂಡು ಹಾಡು ಅದನ್ನೆಲ್ಲ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಕೊಡಾತೇನೆ ನಾನು. ಇವಾಗ ಅದ್ರ ಜ ಜವಳ ತೆಗ್ಸಿದ್ದ ಅದು ಹೇರ್ಸ್ ಏನು ಇರ್ತಾವಲ್ಲ ಅವನ್ನ ಹೊಳಿ ಒಳಗೆ ಏನೋ ಬಿಟ್ಟು ಹೋಗ್ಬೇಕಂತ, ಮತ್ತು ಆ ಡ್ರೆಸ್ ಹಾಕಿರ್ತೀವಲ್ಲ ಅದನ್ನು ಕೂಡ ಅಲ್ಲೇ ಬಿಟ್ಟು ಹೋಗ್ಬೇಕಂತ. ಅದ್ರ ಸಂಬಂಧ ಇಲ್ಲಿ ಮುನ್ನೋಳಿ ಹೊಳಿ ಐತಲ್ಲ ಅಲ್ಲಿ ಬಂದೀವಿ ನಾವು ಇವಾಗ. ಅದನ್ನು ಬಿಟ್ಟು ಹೋದ್ರೆ ಆಯ್ತು ಅಂದ್ಕೊಂಡು. ನೀರು ನೋಡಿದ ಕೂಡಲೇ ಎಲ್ರಿಗೂ ಒಂಥರ ಫುಲ್ ಅಂದ್ರೆ ಫುಲ್ ಖುಷಿ ಇರ್ತೈತಲ್ಲ, ಹೀಗಾಗಿ ಎಲ್ಲರೂ ನೀರು ಕಡೆನೇ ಹೋಗಾತೀವಿ ಅನ್ನೋಂತಲೇ ಫುಲ್ ಖುಷಿಯಿಂದ ಹೋಗಾತಿದ್ದೀವಿ ನಾವು. ನಮ್ಮ ಹಸ್ಬೆಂಡ ಏ ಬ್ಯಾಡ ಇಲ್ಲೇ ನಿಂತು ಅವ್ರು ಹೋಗಿ ಅವರಲ್ಲಿ ಎಲ್ಲ ಬಿಟ್ಟು ಬರ್ತಾರೆ, ನಾವು ಇಲ್ಲೇ ನಿಲ್ಲೋನು ನಿಂತು ವೇಟ್ ಮಾಡೋನು ಅಂತ ಹೇಳಾತಿದ್ರೆ, ಇಲ್ಲ ನಾವು ಹೋಗೋನು ಅಂತ ಅಂದ್ಕೊಂಡು ಕರ್ಕೊಂಡು ಹೋದೀವಿ ನಾವು. ಅವ್ರು ಮುಂದೆ ಹೋಗಿದ್ರು ಸ್ವಲ್ಪ ಹೊತ್ತು.
ನಮ್ಮ ಮಮ್ಮಿ ಅದು ಎಲ್ಲರೂ ಹೋಗಿ ಅಲ್ಲಿ ಮುಂದೆ ನಿಂತಿದ್ರು. ಅದಾದ್ಮ್ಯಾಗ ನಮ್ಮ ಹಸ್ಬೆಂಡ್ ಬೇಡ ಬೇಡ ಅಂತ ಹೇಳತ್ತಿದ್ರಲ್ಲ, ಅವ್ರಿಗೆ ಹೇಳಿ ನಾನು ಅವ್ರಿಗೆ ಕರ್ಕೊಂಡು ಹೋದೆ. ನೋಡಿರಿ, ಇವಾಗ ಅಲ್ಲಿ ಬಂದೀವಿ. ಅದು ಯಾವ ಥರ ಬಿಡ್ತಾರೆ, ಹೆಂಗೆ ಬಿಡ್ತಾರೆ ಅನ್ನೋದು ಕೂಡ ತೋರಿಸ್ತೇನೆ, ನೋಡೋಣ ಬರ್ರಿ ಇವಾಗ.
ಬರೋದಿಲ್ಲ ಆಗಿರೇನ?
ಹೇ, ನೀ ತೊಯ್ಸ್ಬೇಡ್ರಿ ನಂಗ.
ಹುಷಾರೇ.
ಜಿಗದ ಬರ್ತಾ ಈಗ.
ಅಲ್ಲಿ ಏನಾಗ ಇಟ್ಟಾರಲ್ಲ.
ಕಡಿಗೆ ಅಪ್ಪ ಸತ್ತರ್ದು.
ಹಾಗ.
ಅವ್ವ ಅನ್ಲೋಣ.
ಹೌದು, ತಗ್ಗಿ.
ಏ, ಅದನ್ನ ಇದ್ರಾಗ ಹಾಕಿ ತೇಲಿ ಬಿಡು, ಕೈ ಬಿಟ್ಬಿಡ.
ಬಿಟ್ಟು ಬಿಡಪ್ಪ.
ಎಲಿ ಹಾಕಿ ಕೈ ಬಿಟ್ಬಿಡ.
ಹಾಂ.
ಮುಗಿಸ್ಬಿಡ ನೀರು ಬಿಡ್ರಿ.
ಕಲ್ಲು ಹೋಗುನು.
ಜವಳ ಜವಳ.
ಜೋಳ.
ಮುಗೀತು. ನಾಳಿಂದ ಸೋಣಿ ತಲಿ ಬಾಚೋದು, ಜುಟ್ಟ ಹಾಕೋದು. ಅಲ್ಲ, ಅಕ್ಕ ತೆಗಿತಾರ್ರಿ.
ಜವಳ ಎಲ್ಲ ಹೊಳೆಗೆ ಬಿಟ್ಟು ಬರಬೇಕಾದ್ರೆ ಇಲ್ಲಿ ಸೈ ರೋಡ್ ಸೈಡ ಕಬ್ಬಿನ ಕಬ್ಬಿನ ಹಾಲು ಇತ್ತು. ಕಬ್ಬಿನ ಹಾಲು ಕುಡಿದು ಹೋದ್ರೆ ಆಯ್ತು ಅಂದ್ಕೊಂಡು ಎಲ್ಲರೂ ಕಬ್ಬಿನ ಹಾಲು ಕುಡಿಯತ್ತಿದ್ವಿ. ಖುಷಿ ನನ್ನ ಮ್ಯಾಗ ಮಲ್ಕೊಂಡೆ ನಿದ್ದೆ ಮಾಡತ್ತಿದ್ಲು. ಹಾಗಾಗಿ ನಾನು ಕೆಳಗೆ ಗಾಡಿ ಗಾಡಿಯಿಂದ ಕೆಳಗೆ ಇಳಿಲಿಲ್ಲ. ನಾನು ಅಲ್ಲೇ ಕುಂತ್ಕೊಂಡು ಅಲ್ಲೇ ತರಿಸ್ಕೊಂಡು ಕುಡಿದೆ. ನೋಡಿ ಫ್ರೆಂಡ್ಸ್, ಇವಾಗ ಸಾಯಂಕಾಲ ಅಷ್ಟೊತ್ತಿಗೆ ಮನೆಗೆ ಬಂದೀವಿ ನಾವು. ಈಗ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡತ್ತೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Tata, bye bye, take care.